ಎಲ್ರಿಗೂ ನಮಸ್ಕಾರ. Indradhanuhu Astro And Life Care ಗೆ ಸ್ವಾಗತ. ದೇವರ ಫೋಟೋ ಅಥವಾ ವಿಗ್ರಹಗಳು ಅವು ಹಳೇದಾಗಿದೆ ಅಥವಾ ಹರಿದು ಹೋಗಿದೆ ಅಥವಾ ಬೇಡವಾದಂತಹ ಸ್ಥಿತಿಯಲ್ಲಿದೆ, ಶಿಥಿಲಾವಸ್ಥೆಯಲ್ಲಿದೆ. ಅವುಗಳಿಗೆ ಏನಾದರೂ ಈಗ ಫೋಟೋಗಳಾಗಿದ್ದರೆ ಹುಳ ಮುತ್ಕೊಂಡಿದೆ, ವಿಗ್ರಹ ಆದರೆ ತುಂಬ ಕಪ್ಪಾಗ್ಬಿಟ್ಟಿದೆ ಅಥವಾ ಅದು ಯಾವುದೋ ಒಂದು ಭಾಗದಲ್ಲಿ ಬಿರುಕು ಬಿಟ್ಟಿದೆ. ಸರಿ, ಅವುಗಳನ್ನು ಹೇಗೆ ಸಮರ್ಪಕವಾಗಿ ನಾವು ಕಳಿಸಿಕೊಡುವಂಥದ್ದು ಅಥವಾ ಅದನ್ನು ಸರಿಯಾದ ರೀತಿಯಲ್ಲಿ ನಾವು ಕೊನೆಯಲ್ಲಿ ಏನು ವಿಸರ್ಜನೆ ಅಂತ ಮಾಡ್ತಕ್ಕಂಥದ್ದು ಹೇಗೆ ಮಾಡಬೇಕಾಗಾದ್ರೆ, ಎಷ್ಟೋ ಕಡೆಗಳಲ್ಲಿ ದೇವಸ್ಥಾನದ ಪಕ್ಕದಲ್ಲಿ ಇರ್ತಕ್ಕಂತಹ ಮರದ ಬುಡದಲ್ಲಿ ಇಟ್ಟಿರ್ತಾರೆ, ಇನ್ನೂ ಕೆಲವು ಕಡೆ ಅಶ್ವತ್ಥ ಮರ ಅದರ ಕೆಳಗಡೆ ಇಟ್ಟಿರ್ತಾರೆ, ಇನ್ನೂ ಕೆಲವು ಕಡೆ ಏನು ಮಾಡಿರ್ತಾರೆ, ಯಾವುದೋ ಒಂದು ಮರದ ಕೆಳಗಡೆ ಇಟ್ಟಿರ್ತಾರೆ, ಅಥವಾ ಕೆಲವರು ಕಸದ ತೊಟ್ಟಿಯ ಮೂಲಕ ಅಲ್ಲಿ ಎಸ್ತಿರ್ತಾರೆ. ಹಾಗಾದರೆ ಇವುಗಳನ್ನು ಯಾವ ರೀತಿಯಲ್ಲಿ ನಾವು ವಿಸರ್ಜನೆ ಮಾಡಬೇಕು? ನಾವು ಪ್ರತಿನಿತ್ಯ ಅದಕ್ಕೆ ಕೈ ಮುಗಿಯೋದು ಅಥವಾ ಏನಾದರೂ ಒಂದು ಭಕ್ತಿಯಿಂದ ನಮ್ಮ ಒಂದು ಮನಸ್ಸಿನಲ್ಲಿರ್ತಕ್ಕಂಥದ್ದನ್ನು ಹೇಳ್ಕೊಳ್ಳೋದು ಅಥವಾ ಬಹಳ ಸಮಯದವರೆಗೆ ಅದು ನಮ್ಮ ಜೊತೆಯಲ್ಲಿ ಇರುತ್ತೆ. ಆದರೆ ಅದನ್ನು ಕಳಿಸುವಾಗಲೂ ಒಂದು ಸರಿಯಾದ ರೀತಿಯಲ್ಲಿ ವಿಸರ್ಜನೆ ಮಾಡೋದು ಅಗತ್ಯ. ಹಲವಾರು ಜನರು ಏನು ಮಾಡ್ತಾರೆ, ಆ ಒಂದು ಫೋಟೋದಲ್ಲಿ ಫ್ರೇಮ್ ಏನಿರುತ್ತೆ ಅದು ಕೆಲವೊಂದು ಗ್ಲಾಸಿಂದಿರುತ್ತೆ. ಆಗ ಏನು ಮಾಡ್ತಾರೆ ಅಂತಂದರೆ ಗ್ಲಾಸ್ ಸಮೇತ ಆ ಫ್ರೇಮ್ ಸಮೇತ ತಗೊಂಡೋಗಿ ಯಾವುದಾದ್ರೂ ಒಂದು ಮರದ ಬುಡದಲ್ಲಿ ಇಡ್ತಾರೆ ಅಥವಾ ಎಸಿತಾರೆ ಅಥವಾ ಅದನ್ನು ಒಂದು ದೇವಸ್ಥಾನದ ಹತ್ರ ಇಡ್ತಾರೆ. ಆದರೆ ವಿಸರ್ಜಿಸುವ ಸರಿಯಾದ ರೀತಿ ಏನಂತಂದರೆ, ಆ ಫೋಟೋ ಫ್ರೇಮಲ್ಲಿ ಮೊಟ್ಟ ಮೊದಲು ಆ ಫ್ರೇಮನ್ನು ತೆಗಿಬೇಕು. ಕಟ್ಟಿಗೆದು ಫ್ರೇಮ್ ಇರುತ್ತೆ, ಆ ಫ್ರೇಮ್ ತೆಗಿಬೇಕು. ನಂತರ ಗ್ಲಾಸ್ ಇರುತ್ತೆ, ಅದಕ್ಕೆ ಆ ಗ್ಲಾಸನ್ನು ಸಹಿತವಾಗಿ ತೆಗಿಬೇಕು. ಆಗ ದೇವರ ಪಟ ಮಾತ್ರ ಉಳ್ಕೊಳ್ಳುತ್ತೆ. ಆ ದೇವರ ಪಟವನ್ನು ಅದನ್ನು ಯಾವುದಾದ್ರೂ ನದಿಯಲ್ಲೇ ವಿಸರ್ಜನೆ ಮಾಡಬೇಕು, ಹರಿಯುವಂತಹ ನದಿ. ಏನು ಮಾಡೋದು, ನಾವು ಹರಿಯುವಂತಹ ನದಿಯಲ್ಲಿ ವಿಸರ್ಜನೆ ಮಾಡೋಕ್ಕಾಗಲ್ಲ ಅಂತಂದರೆ ಅದನ್ನು ಸುತ್ತಿ ಇಟ್ಕೊಳ್ಬೇಕು. ಆ ದೇವರ ಪಟವನ್ನು ಕ್ಯಾಲೆಂಡರ್ ಥರ ಆಗಿರುತ್ತೆ, ಅದನ್ನು ಸುತ್ತಿ ಇಟ್ಕೊಳ್ಬೇಕು. ನಂತರ ಯಾವಾಗಲಾದರೂ ನಾವು ಹೋಗುವಂತಹ ಸಂದರ್ಭದಲ್ಲಿ ಎಲ್ಲಾದರೂ ದೂರ ಟ್ರಾವೆಲ್ ಮಾಡ್ತೀವಿ, ಆಗ ಎಲ್ಲೋ ನದಿ ಸಿಗತ್ತೆ, ಅಲ್ಲಿ ಅದನ್ನು ಹಾಕ್ತಕ್ಕಂಥದ್ದು. ಇಲ್ಲ ಅಂತಂದರೆ ನಮಗೆ ಆ ರೀತಿ ಹಾಕೋದಕ್ಕಾಗಲ್ಲ ಅಂತಂದರೆ ಯಾರಾದರೂ ಹೋಗುವವರ ಬಳಿ ಅದನ್ನು ಕಳಿಸಿಕೊಡ್ತಕ್ಕಂಥದ್ದು, ಇಲ್ಲ ಯಾವುದಾದ್ರೂ ದೇವಸ್ಥಾನದಲ್ಲಿ ಆ ವ್ಯವಸ್ಥೆ ಇದ್ದರೆ ಅಲ್ಲಿ ಕೂಡ ಅದನ್ನು ಸಮರ್ಪಿಸ್ತಕ್ಕಂಥದ್ದು. ಅವರು ಅದನ್ನು ತೆಗೆದುಕೊಂಡು ಹೋಗಿ ನದಿಯಲ್ಲಿ ವಿಸರ್ಜನೆ ಮಾಡ್ತಾರೆ. ನಾವು ಅರ್ಧ ಫ್ರೇಮ್ ತೆಗೆದಾಗ ಮತ್ತು ಗ್ಲಾಸ್ ತೆಗೆದಾಗಲೇ ಅರ್ಧ ಪರ್ಸೆಂಟ್ ವಿಸರ್ಜನೆ ಆಗಿರುತ್ತೆ. ಆದರೆ ಅದು ಪೂರ್ತಿಯಾಗಿ ವಿಸರ್ಜನೆ ಆಗಬೇಕು ಅಂತಂದರೆ ಆ ರೀತಿ ಫ್ರೇಮ್ ತೆಗೆದು ಮತ್ತು ಅದನ್ನು ಗ್ಲಾಸ್ ತೆಗೆದು ಜೊತೆಯಲ್ಲಿ ಆ ಪಟವನ್ನು ಈ ರೀತಿಯಲ್ಲಿ ವಿಸರ್ಜನೆ ಮಾಡ್ತಕ್ಕಂಥದ್ದು. ಅಲ್ಲದೆಯೇ ದೇವರ ವಿಗ್ರಹಗಳನ್ನು ಸಹಿತವಾಗಿ ಅದೇ ರೀತಿ ಆ ವಿಗ್ರಹವನ್ನು ನೀಟಾಗಿ ಒರೆಸಿ ಕ್ಲೀನ್ ಮಾಡಿ ಶುದ್ಧವಾಗಿ ಇಟ್ಟು ಅದನ್ನು ಒಂದು ಬಟ್ಟೆಯಲ್ಲಿ, ಶುದ್ಧವಾದ ಬಟ್ಟೆಯಲ್ಲಿ ಸುತ್ತಿಟ್ಟು ನಂತರ ನಾವು ಅದನ್ನು ಒಂದು ಹರಿತಕ್ಕಂಥ ನೀರಿನಲ್ಲಿ ವಿಸರ್ಜನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಬಟ್ಟೆಯನ್ನು ತೆಗೆದುಬಿಟ್ಟು ಆ ಒಂದು ಮೂರ್ತಿಯನ್ನು ನದಿಯಲ್ಲಿ ವಿಸರ್ಜನೆ ಮಾಡ್ತಕ್ಕಂಥದ್ದು. ಹಾಗಾದರೆ ಈ ಬಟ್ಟೆ ಫ್ರೇಮ್ ಎಲ್ಲ ಏನು ಮಾಡಬೇಕು ಅಂದರೆ ನಂತರ ಅದನ್ನು ಸುಡಬೇಕು. ಗ್ಲಾಸನ್ನು ನಾವು ಮುಂದಿನ ಏನಾದರೂ ಫ್ರೇಮ್ಗಳಿಗೂ ಯೂಸ್ ಮಾಡ್ಬೋದು, ಅಥವಾ ಆ ಗ್ಲಾಸನ್ನು ನಮಗೆ ಬೇಡವಾದಲ್ಲಿ ಅದನ್ನು ಸರಿಯಾದ ರೀತಿಯಲ್ಲಿ ಕಸದಲ್ಲಿ ನಾವು ಅದನ್ನು ಹಾಕ್ತಕ್ಕಂಥದ್ದು. ಈ ರೀತಿಯಲ್ಲಿ ನಾವು ದೇವರ ಒಂದು ವಿಗ್ರಹ ಅಥವಾ ಫೋಟೋಗಳನ್ನು ವಿಸರ್ಜನೆ ಮಾಡಬೇಕು. ನಾನು ಯಾವುದೋ ಮರದ ಬುಡದಲ್ಲಿ ಇಡ್ತೇನೆ ಅಥವಾ ದೇವಸ್ಥಾನದ ಹತ್ರ ಇಡ್ತೇನೆ, ಆ ರೀತಿ ಅದು ಸರಿಯಾದ ವಿಸರ್ಜನೆ ಅಲ್ಲ. ಅದು ಫೋಟೋ ಫ್ರೇಮನ್ನು ತೆಗೆದಿಲ್ಲ, ಗ್ಲಾಸನ್ನು ತೆಗೆದಿಲ್ಲ, ಆ ಹಾಗೆ ತಗೊಂಡೋಗಿ ಇಟ್ಬಿಟ್ರೆ ಅದು ಹೇಗೆ ವಿಸರ್ಜನೆ ಆಗುತ್ತೆ? ಮನೆಯಿಂದ ಆಚೆಗೆ ಬಂತು ಅಷ್ಟೆ. ಅದಕ್ಕೆ ಇದನ್ನು ಒಂದು ಸಮರ್ಪಕವಾದಂತಹ ರೀತಿಯಲ್ಲಿ ಮಾಡೋದು ಉತ್ತಮ. ಕೆಲವರು ಏನು ಮಾಡ್ತಾರೆ, ಮನೆಯಲ್ಲಿ ತುಂಬ ಆ ದೇವರ ಫೋಟೋಗಳನ್ನು ಇಟ್ಕೊಂಡಿರ್ತಾರೆ. ಅದು ಅಷ್ಟೇ ಅಲ್ಲ, ಆ ಹಾಲಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆಯಲ್ಲೂ ಇಟ್ಕೊಂಡಿರ್ತಾರೆ. ಕೆಲವರು ದೇವರ ವಿಗ್ರಹಗಳ ಜೊತೆಗೆ ಗುರುವಿನ ಫೋಟೋ ಸಹಿತ ಇಟ್ಕೊಂಡಿರ್ತಾರೆ. ಅಂದರೆ ತಾವು ಯಾವುದೋ ಒಂದು ಜೀವಂತ ಗುರು ಅವರ ಒಂದು ಫೋಟೋವನ್ನು ಇಟ್ಕೊಂಡಿರ್ತಾರೆ. ಅದು ಸರಿಯಲ್ಲ, ಅದನ್ನು ಹಾಲಲ್ಲಿ ಇಡ್ಬೋದು. ಕೆಲವರು ಏನು ಮಾಡ್ತಾರೆ, ಬೆಡ್ರೂಮಲ್ಲಿ ಇಟ್ಕೊಳ್ತಾರೆ ದೇವರ ಫೋಟೋವನ್ನು. ಯಾಕೆ ಅಂತಂದರೆ ನಮಗೆ ಬೆಳಗ್ಗೆ ಎದ್ದ ತಕ್ಷಣ ದೇವರ ಮುಖ ಕಾಣುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ ಅಂತ ದೇವರ ನೆನಪೇ ಬಂದುಬಿಡತ್ತೆ. ಆ ರೀತಿಯೂ ಸರಿಯಲ್ಲ. ಯಾಕೆ ಅಂತಂದರೆ ಅದು ದೇವರ ಫೋಟೋವನ್ನು ಇಡುವಂತಹ ಸ್ಥಾನ ಅಲ್ಲ. ಅದಕ್ಕೆ ಚಿಕ್ಕದಾಗಲಿ ಆ ಒಂದು ವ್ಯವಸ್ಥಿತ ಸ್ಥಾನದಲ್ಲಿಯೇ ಅದನ್ನು ಇಡ್ತಕ್ಕಂಥದ್ದು.
ಜೊತೆಯಲ್ಲಿ ಪೂರ್ವಾಭಿಮುಖವಾಗಿ ಅಥವಾ ಉತ್ತರಾಭಿಮುಖವಾಗಿ ನಾವು ಕುಳಿತುಕೊಂಡೇ ದೇವರ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದು. ಅಲ್ಲದೆಯೇ ಕೆಲವರು ಈ ರೀತಿಯ ದೇವರ ವಿಗ್ರಹಗಳನ್ನು ತಂದು ಇಟ್ಕೊಂಡಿರ್ತಾರೆ, ಅದೇ ಆದರೆ ಪೂಜೆ ಮಾಡಲ್ಲ ಸರಿಯಾದ ರೀತಿಯಲ್ಲಿ. ಒಂದಿನ ಮಾಡ್ತಾರೆ, ನಾಲ್ಕು ದಿವಸ ಬಿಡ್ತಾರೆ, ಎಲ್ಲೋ ಟ್ರಾವೆಲ್ ಮಾಡಬೇಕು, ಆಗ ಒಂದು ಮೂರ್ತಿಯ ಪೂಜೆ ಆಗಲ್ಲ. ಮೂರ್ತಿಯನ್ನೇ ಇಟ್ಕೊಳ್ಳೋದಾದರೆ ತುಂಬ ಚಿಕ್ಕದಾದಂತಹ ಮೂರ್ತಿ, ಎತ್ತರವಾದ ದೊಡ್ಡದಾದಂತಹ ಮೂರ್ತಿ ಅಲ್ಲ, ಅತೀ ಚಿಕ್ಕದಾದಂತಹ ಮೂರ್ತಿ ಇದ್ದರೆ ಒಳ್ಳೆಯದು. ಇದ್ದರೆ ಅದನ್ನು ವ್ಯವಸ್ಥಿತವಾದಂತಹ ರೀತಿಯಲ್ಲಿ ಪೂಜಿಸಬೇಕು. ಕೆಲವರು ಯಾವುದೋ ದಿನ ಮೂರ್ತಿಯನ್ನು ತಂದುಬಿಡ್ತಾರೆ, ಯಾವುದೋ ದಿನ ದೇವರ ಫೋಟೋವನ್ನು ತಂದುಬಿಡ್ತಾರೆ, ತಂದು ಇಟ್ಬಿಟ್ರೆ ಆಯಿತು. ಆ ರೀತಿ ಅಲ್ಲ, ಒಂದು ವ್ಯವಸ್ಥಿತವಾದಂತಹ ದಿನದಂದು, ಒಂದು ಒಳ್ಳೆಯ ದಿನದಂದು ಅದನ್ನು ಮನೆಯಲ್ಲಿ ತೆಗೆದುಕೊಂಡು ಬಂದು ಸರಿಯಾದ ರೀತಿಯಲ್ಲಿ ಅದನ್ನು ಪೂಜಿಸ್ತಕ್ಕಂಥದ್ದು. ಫೋಟೋ ಇಟ್ಕೊಂಡ್ರೆ ಆ ಸಮಸ್ಯೆ ಇಲ್ಲ, ಆದರೆ ವಿಗ್ರಹವನ್ನು ಇಟ್ಕೊಂಡಾಗ ಅದನ್ನು ಸಮರ್ಪಕವಾದಂತಹ ರೀತಿಯಲ್ಲೇ ಪೂಜಿಸಬೇಕಾಗತ್ತೆ. ಅಲ್ಲದೆಯೇ ಕೆಲವರು ಏನು ಮಾಡ್ತಾರೆ ಅಂತಂದರೆ ಆ ಥರ ವಿಗ್ರಹಗಳನ್ನು ಬರೀ ಒಂದೇ ಇರಲ್ಲ, ಭಾಳಷ್ಟನ್ನು ಇಟ್ಕೊಂಡಿರ್ತಾರೆ. ಇದು ಕೂಡ ಸಮಸ್ಯೆಗೆ ಕಾರಣ ಆಗುತ್ತೆ. ಅಷ್ಟೊಂದನ್ನು ಪೂಜಿಸೋಕ್ಕಾಗಲ್ಲ, ವ್ಯವಸ್ಥಿತವಾದ ರೀತಿಯಲ್ಲಿ ನೋಡ್ಕೊಳ್ಳೋಕ್ಕಾಗಲ್ಲ. ಅಂದರೆ ನಮ್ಮ ಕೈಯಲ್ಲಿ ಯಾವ ಥರ ಆಗತ್ತೋ ಆ ಥರ ಇಟ್ಕೊಂಡು ದೇವರ ಪ್ರತಿ ಮುಖ್ಯವಾಗಿ ಫೋಟೋ ವಿಗ್ರಹಗಳು ಅದು ಒಂದು ಸಿಂಬಾಲ್ ಅಷ್ಟೆ, ಆದರೆ ನಮ್ಮ ಮನಸ್ಸಿನ ಭಕ್ತಿ ಶ್ರದ್ಧೆನೇ ನಿಜವಾಗ ದೇವರಿಗೆ ಅದು ತಲುಪುತ್ತೆ. ನಮ್ಮ ಒಂದು ಕುಳಿತು ನಾವು ದೇವರ ಪ್ರತಿ ಮಾಡ್ತಕ್ಕಂತಹ ಸಂಕಲ್ಪ ಅಥವಾ ಜಪ ವಿಧಾನ ಅದು ಮಾತ್ರ ತಲುಪುತ್ತೆ. ಅದಕ್ಕೋಸ್ಕರ ಕೆಲವರಿಗೆ ಒಂದು ಸಾರಿ ಒಂದಿಷ್ಟ ಆಯಿತು, ಅದನ್ನು ತಗೊಬಂದರು, ಮತ್ತೊಂದು ಸಾರಿ ಮತ್ತೊಂದಿಷ್ಟ ಆಯಿತು, ಮತ್ತೊಂದು ತಗೊಬಂದರು, ಹೀಗೆ ಅನೇಕ ರೀತಿಯಲ್ಲಿ ತಂದು ತಂದು ಮನೆಯಲ್ಲಿ ಇಡ್ತಕ್ಕಂಥದ್ದು ಸರಿಯಲ್ಲ. ಒಂದು ಸಾರಿ ಒಬ್ಬರು ಸಮಸ್ಯೆ, ತುಂಬ ಸಮಸ್ಯೆ ಅಂತ ಅವರು ಕೇಳ್ಕೊಳ್ತಾ ಬಂದಿದ್ರು ಅಂತ. ಆಗ ಅವರಿಗೆ ನೋಡಿದಾಗ ದೈವ ಸಂಬಂಧಿ ಸಮಸ್ಯೆಗಳು ಅಂತ ಗೊತ್ತಾಗ್ತಾ ಇತ್ತು. ಇಂಥ ದೈವ ಸಂಬಂಧಿ ಸಮಸ್ಯೆಗಳು ಹಾಗೆ ಹಾಗಾದರೆ ಏನಿದೆ, ಏನಾದರೂ ಮನೆಯಲ್ಲಿ ಹೇಗಿದೆ, ನೀವು ದೇವರ ವಿಗ್ರಹ ಇದೆಯಾ, ಅದನ್ನು ಪೂಜಿಸ್ತಿದ್ದೀರಾ, ಈ ರೀತಿ ಎಲ್ಲ ಕೇಳಿದಾಗ ಅವ್ರು ಹೇಳಿದ್ರು ಹೌದು ಇದೆ. ಹಾಗಾದರೆ ಎಷ್ಟಿದೆ, ಹೇಗಿದೆ, ಅದನ್ನು ಯಾವ ರೀತಿಯಲ್ಲಿ ಇಟ್ಕೊಂಡಿದ್ದೀರಾ ಅಂತಂದರೆ ಒಂದಲ್ಲ ಎರಡಲ್ಲ ಐವತ್ತು ವಿಗ್ರಹಗಳು ಇದೆ ಅಂತ ಅವರು ಹೇಳಿದ್ರು. ಹಾಗಾದರೆ ಐವತ್ತು ವಿಗ್ರಹಗಳನ್ನು ಮನೆಯಲ್ಲಿ ಇಟ್ಕೊಂಡಾಗ, ಯಾವ್ಯಾವುದೋ ಸಂದರ್ಭದಲ್ಲಿ ಅದನ್ನು ತಂದು ಇಟ್ಕೊಂಡಾಗ ಯಾವ್ಯಾವುದೋ ರೀತಿಯಲ್ಲಿ ಅದಕ್ಕೆ ಸರಿಯಾದ ರೀತಿಯಲ್ಲಿ ಪೂಜೆಯನ್ನು ಸಮರ್ಪಿಸ್ತಾ ಇಲ್ಲ. ಜೊತೆಯಲ್ಲಿ ಆ ಯಾರೋ ಒಬ್ಬರು ದೇವರ ವಿಗ್ರಹವನ್ನು ಅಂದರೆ ಅವರು ಅನೇಕ ಸಮಯದಿಂದ ಅವರ ಒಂದು ಕುಟುಂಬ ಅದನ್ನು ಪೂಜಿಸ್ತಾ ಇತ್ತು, ಒಂದು ಚಿಕ್ಕದಾದಂಥ ದೇವಸ್ಥಾನದ ಮಾದರಿಯಲ್ಲಿ. ಈಗ ಅದನ್ನು ಪೂಜಿಸೋಕ್ಕಾಗಲ್ಲ, ನಮಗೆಲ್ಲ ವಯಸ್ಸಾಗಿದೆ ಅಂದಾಗ ಅವರು ನನಗೆ ಕೊಡಿ ನಾನು ಮಾಡ್ತೀನಿ ಅಂತ ಅದನ್ನು ಕೂಡ ತಂದಿಟ್ಕೊಂಡಿದ್ದಾರೆ. ಈ ರೀತಿ ಮಾಡಿಕೊಂಡಾಗ ಏನಾಗುತ್ತೆ ಅಂದರೆ, ಭಕ್ತಿಯ ಭಾವನೆ ಸರಿ, ಆದರೆ ಅದು ಅತಿಯಾದ ರೀತಿಯಲ್ಲಿ ಹೋದಾಗ ಅದು ಕೂಡ ಸಮಸ್ಯೆಗೆ ಕಾರಣ ಆಗುತ್ತೆ, ಅಥವಾ ಒಂದು ರೀತಿಯ ಅಂಧಶ್ರದ್ಧೆಯಲ್ಲಿ ಹೋದಾಗ ಕೂಡ ಸಮಸ್ಯೆ ಆಗುತ್ತೆ. ಅದಕ್ಕೆ ಅಷ್ಟೊಂದನ್ನು ತಂದು ಇಟ್ಕೊಂಡಾಗ ಅದರ ವ್ಯವಸ್ಥಿತವಾದಂಥ ರೀತಿಯಲ್ಲಿ ಅದರ ಪೂಜೆ ಆಗಲ್ಲ. ಮತ್ತು ವಿಸರ್ಜನೆ ಮಾಡಿ ಅಂತಂದಾಗ ಅಯ್ಯೋ ಒಂದೊಂದು ವಿಗ್ರಹ ಜೊತೆಗೂ ನನ್ನ ಒಂದು ಇಮೋಷನಲ್ ಒಂದು ಸಂಬಂಧ, ಒಂದು ಭಾವನಾತ್ಮಕ ಸಂಬಂಧ ಇದೆ, ನನಗೆ ಅದನ್ನು ಬಿಡೋಕ್ಕಾಗಲ್ಲ ಅಂತ ಹೇಳಿದ್ರು. ಹಾಗಿರುವಾಗ ಸಮಸ್ಯೆಗಳ ಜೊತೆಗೇ ಬದುಕಬೇಕಾಗತ್ತೆ. ಈ ರೀತಿ ನಾವು ಇದನ್ನು ಒಂದು ಸಹಜವಾಗಿ ತಗೊಳ್ಳೋದಕ್ಕಿಂತ ಇಂಥೆಲ್ಲ ವಿಷಯಗಳನ್ನು ಒಂದು ಸರಿಯಾದಂಥ ವ್ಯವಸ್ಥಿತ ರೀತಿಯಲ್ಲಿ ಯೋಚನೆ ಮಾಡಿ ಅಂಥದ್ದನ್ನೆಲ್ಲ ತಂದು ಇಟ್ಕೊಂಡು ಸರಿಯಾದ ರೀತಿಯಲ್ಲಿ ಮಾಡಿಕೊಂಡು ವಿಸರ್ಜನೆಯನ್ನು ಸರಿಯಾದ ರೀತಿಯಲ್ಲಿ ಮಾಡಿದಾಗ ನಮಗೆ ಅದರ ಸಂಪೂರ್ಣ ಫಲಪ್ರಾಪ್ತಿಯಾಗುತ್ತೆ. ಅದನ್ನು ಕಳಿಸಿಕೊಡುವಾಗಲೂ ಒಂದು ಗೌರವದಿಂದ ಕಳಿಸಿಕೊಡುವಂಥದ್ದು. ಆ ರೀತಿ ಮಾಡಿದಾಗಲೇ ನಮಗೆ ಅದು ವ್ಯವಸ್ಥಿತವಾಗಿ ಫಲ ಕೊಡೋದಕ್ಕೆ ಸಾಧ್ಯ. ನಾವೇನು ಅಷ್ಟು ಸಮಯ ಅದನ್ನು ಪೂಜಿಸಿರ್ತೀವಿ ಅಥವಾ ಅದಕ್ಕೆ ಕೊನೆಯಲ್ಲೂ ಗೌರವವನ್ನು ಸಲ್ಲಿಸಿರ್ತೀವಿ, ಅದು ಕೂಡ ಕೌಂಟ್ ಆಗತ್ತೆ. ಈ ರೀತಿ ಜೊತೆಗೆ ನಮ್ಮ ಒಂದು ಶ್ರದ್ಧಾ ಭಕ್ತಿ ಸಹಿತ ಅಷ್ಟೇ ಮುಖ್ಯ ಆಗತ್ತೆ. ಇದರ ಒಂದು ಜೊತೆಯಲ್ಲಿ ಒಂದು ವಿಶೇಷವಾದಂಥ ಇವತ್ತಿನ ದಿವಸ ಆ ಟಿಪ್ಸ್, ಈಗ ಮಕ್ಕಳು ಓದ್ತಾ ಇಲ್ಲ, ಸರಿಯಾಗಿ ವಿದ್ಯಾಭ್ಯಾಸ ಮಾಡ್ತಿಲ್ಲ, ಏಕಾಗ್ರತೆ ಇಲ್ಲ, ತುಂಬ ಚಂಚಲವಾಗಿದ್ದಾರೆ, ಒಂದು ಸಾರಿ ಓದಿದ್ರೆ ಒಂದು ಹತ್ತು ಸಾರಿ ಓದಲ್ಲ, ಏನೋ ಆಟ ಆಡ್ತಾರೆ, ವಿಡಿಯೋ ಗೇಮ್ ನೋಡ್ತಾರೆ, ಆದರೆ ಮಕ್ಕಳಿಗೆ ಓದಿನಲ್ಲಿ ಶ್ರದ್ಧೆ ಇಲ್ಲ ಅಂತ ಅನ್ನಿಸ್ತಾ ಇದ್ದರೆ ಒಂದು ನವಿಲುಗರಿಯನ್ನು ಅದನ್ನು ಕೃಷ್ಣಾಷ್ಟಮಿ ದಿವಸ ಮನೆಯಲ್ಲಿ ತೆಗೆದುಕೊಂಡು ಬರ್ಬೋದು. ಆ ಒಂದು ಗರಿ ಸ್ವಲ್ಪ ನೀಟಾಗಿರಲಿ. ಇದು ಪೂಜಾ ಒಂದು ಸ್ಥಳಗಳು ಅಂದರೆ ಏನೆಲ್ಲ ಮಟೀರಿಯಲ್ ಸಿಗುತ್ತೆ ಆ ಸ್ಥಳಗಳಲ್ಲಿಯೂ ಸಿಗುತ್ತೆ, ಇಲ್ಲ ಅಂತಂದರೆ ಗ್ರಂಥಿಕೆ ಅಂಗಡಿಗಳಲ್ಲಿ ಸಿಗತ್ತೆ. ಹಾಗೆಯೇ ಕೆಲವೊಂದು ವಿಶೇಷವಾದಂತಹ ಒಂದು ಮಾರಾಟ ಮಳಿಗೆಗಳು ಇರುತ್ತೆ ದೇವಸ್ಥಾನದ ಒಳಗಡೆ, ಅಲ್ಲಿಯೂ ಕೂಡ ಸಿಗುತ್ತೆ. ಅದು ಆದಷ್ಟು ಈ ರೀತಿ ನವಿಲುಗರಿ ಅಂತ ಏನಿದೆ ಅದು ಚೆನ್ನಾಗಿರಲಿ.
ಅದನ್ನು ಒಂದು ತೆಗೆದುಕೊಂಡು ಬಂದು ಪುಸ್ತಕದ ಒಳಗಡೆ ಯಾವ ಒಂದು ಸಬ್ಜೆಕ್ಟ್ನಲ್ಲಿ ವೀಕ್ ಇದ್ದಾರೆ ಆ ಪುಸ್ತಕದ ಒಳಗಡೆನೂ ಇಡ್ಬೋದು. ಇಲ್ಲ ನಮಗೆ ಒಂದು ಐದಾರು ನವಿಲುಗರಿ ಸಿಕ್ಕಿದೆ ಅಂತಂದರೆ, ಅಥವಾ ನಾವು ತಗೊಂಡು ಬರ್ತೀವಿ ಅಂತಂದರೆ ಎಲ್ಲ ಸಬ್ಜೆಕ್ಟಲ್ಲಿನೂ ಆ ಒಂದೊಂದು ಬುಕ್ಕಲ್ಲಿ ಇಡ್ತಕ್ಕಂಥದ್ದು. ಇದರಿಂದ ಆ ಮಗುವಿನ ಮನಸ್ಸು ಏಕಾಗ್ರವಾಗುತ್ತೆ. ಇಲ್ಲ ನಾವು ನಮಗೆ ಕೃಷ್ಣಾಷ್ಟಮಿ ದಿವಸ ತರೋದಕ್ಕಾಗಿಲ್ಲ, ಏನು ಮಾಡೋದು ಅಂದರೆ ಯಾವುದಾದ್ರೂ ಒಂದು ಬುಧವಾರ ದಿವಸ ಆ ನವಿಲುಗರಿಯನ್ನು ತರ್ತಕ್ಕಂಥದ್ದು. ಇದರಿಂದ ರಾಹು ಒಂದು ಪವರ್ ಏನಾಗುತ್ತೆ ಸ್ವಲ್ಪ ಕುಗ್ಗುತ್ತೆ, ಜೊತೆಗೆ ಮಗುವಿನ ಮನಸ್ಸು ಏಕಾಗ್ರ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಈ ರೀತಿಯಲ್ಲಿ ಅದರ ಬುಕ್ಕಲ್ಲಿ ಇಡ್ತಕ್ಕಂಥದ್ದು. ಹಾಗೆ ಮಗು ನಿಧಾನವಾಗಿ ಓದಿನಲ್ಲಿ ಆಸಕ್ತಿಯನ್ನು ತೋರಿಸೋದಕ್ಕೆ ಪ್ರಾರಂಭ ಮಾಡುತ್ತೆ. ನಾವು ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಹೊಸ ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.